ಡಮ್ಮಿ ಅಂತ ಏನೋ ನೀವು ಕೇಳಾಕತ್ತೀರಿ ಡಮ್ಮಿ ನಾ ಅಲ್ಲ ನಾ ಹೇಳಿ ಇಪ್ಪತ್ತೆಂಟನೇ ತಾರೀಕು ಸಂಜೆ ಮುಂದೆ ಹೇಳ್ತೀವಿ ಹೇಳ್ತೀವ ಅದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸಂಗತಿ ಇಪ್ಪತ್ನಾಲ್ಕನೇ ತಾರೀಕು ಉಮೇಶ್ ವಿಶ್ವನಾಥ್ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅಲ್ಲಿ ಎಲ್ಲ ಸ್ವಚ್ಛ ಮಾಡಬೇಕಾಗಿತ್ತು ಗಿಡಗಳು ಒಂದು ಮೂವತ್ತ್ ನಲ್ವತ್ತು ಅದಾವ ಸಿಂಧಿಗಳ್ನ ಸ್ವಚ್ಛ ಮಾಡುವಂಥ ಸಂದರ್ಭದಲ್ಲಿ ಹೊರಗೊಂದು ತೊಡೆದ ಒಳಗೆ ಒಂಥೊಡೆದವ ಸಿಂಧಿಗಳ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರ್ಬೋದು ಹಿಡ್ಕೊಂಬಂದ್ರು ಬಂದ್ರೆ ಯಾರೋ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದರು ಆಮೇಲೆ ಸಂಬಂಧಪಟ್ಟವ್ರನ್ನ ಅವ್ರ ಗಮನಕ್ಕೆ ಕಳಿಸಿದ್ನಿ ವಸ್ತುಸ್ಥಿತಿ ಏನು ಆರ್ತ ನಂತರ ಅಧಿಕಾರಿಗಳು ಅವ್ರಿಗೇನು ಕಾಯ್ದೇಶಿರಿ ಏನು ಕ್ರಮ ತಗೋಬೇಕು ಅಂತ ಹೊಂಡಿರಿ ಅವ್ರ ಮ್ಯಾಗ ನಾವು ಆರೋಪ ಗುಂಡಾಗಿರಿ ಇರ್ತಾರೆ ನಾವು ಮಾಡೋ ಪ್ರಶ್ನೆ ಇಲ್ಲ ಜನ ಮಾಡಾಕತ್ತಾರ ನಾವು ಆರೋಪ ಮಾಡಿಲ್ಲ ನಾನು ಆಗಲಿ ಕುಮಾರ ಎ ಬಿ ಪಾಟಲಾಗೆ ಆರೋಪ ಮಾಡಿಲ್ಲ ಜನ ಮಾಡಾಕತ್ತಾರ ಏನು ಇದು ಗುಂಡಾಗಿರಿ ನಮ್ಮ ತಾಲೂಕಿನಾಗಿದ ಮೊದ್ಲು ನಮ್ಮ ತಾಲೂಕ ಹೆಂಗಿತ್ತು ಈ ಮೂರ್ನಾಲ್ಕು ತಿಂಗಳ ಹೆಂಗೆ ಆಗಾಕತ್ತೈತಿ ಅನ್ನೋದ್ನ ಆರೋಪ ಜನರ ಬಾಯಿಂದ ಬರಕತ್ತದ ನಮ್ಮ ಒಂದು ಬರಂಗಿಲ್ಲ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತನ್ನ ನನ್ನ ಬಣ್ಣ ಹೊಗಳಿದ್ದಕ್ಕೆ ಅವ್ರು ತುಂಬಾ ಥ್ಯಾಂಕ್ಸ್ ಹೇಳ್ತಿನ್ ಅದು ಹಿರಿಯರಾಗಿರ್ತಕ್ಕಂಥವ್ರು ಇವರು ಇನ್ನೂ ನಮ್ಮ ತಾಲೂಕಿನಲ್ಲ ಹಿರಿಯರು ಕೂಡಿ ಬರುವಂತ ಒಂದು ಎರಡು ದಿನಗಳಲ್ಲಿ ಅದು ಸ್ವಾಭಿಮಾನಿ ಪ್ಯಾನೆಲ್ ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಹಿರಿಯರಾಗಿರ್ತಕ್ಕಂಥ ಎ ಬಿ ಪಾಟೀಲ್ ಎಲ್ಲರೂ ಸ್ವಾಗತ ಮಾಡ್ತೀವಿ ನಾವು ಹುಕ್ಕೇರಿ ಜನ ಯಾರಿಗೆ ಇವತ್ತು ದಿವ್ಸ ಅತಿಥಿ ದೇವೋ ಯಾರು ಬರ್ತಾರೋ ಅವ್ರನ್ನ ದೇವರಂಗ ನಾವು ಒಳಗೆ ಕರ್ಕೊಳ್ತೀವಿ ಅದ ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ ನಾವು ಅದ್ರ ಬಗ್ಗೆ ಎರಡು ಮಾತಾಡಂಗಿಲ್ಲ ಎರಡ್ ಆಗಿರ್ಲಿಲ್ಲ ಈ ಚುನಾವಣೆಗೆ ದಿವಂಗತ ಉಮೇಶ್ ಅನ್ನ ಕತ್ತಿ ಅವರ ಗ್ಯಾಪನ್ನು ಅವರು ಅದರ ಗ್ಯಾಪ್ ಗ್ಯಾಪನ್ನು ಉಪಯೋಗ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ ಅಂತ ನನಗೆ ಅನಿಸ್ತದೆ ನಾನು ಯಾರು ಯಾರು ಅನ್ನೋದು ನೀವು ತಿಳ್ಕೊಂಡಿರ್ತಿರೋದು ಯಾರು ನಿಮ್ಮ ನಿಮ್ಮ ಮೀಡಿಯಾದವ್ರಿಗೆ ಹೆಚ್ಚು ಗೊತ್ತಿರ್ತದೆ ನಾವು ಹೆಸರು ತಗೊಳ್ಳುವಂಥ ಅವಶ್ಯಕತೆ ನನಗಿಲ್ಲ ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವರು ಯಾರು ಹೊರಗಿನವರು ಯಾರು ಅನ್ನೋದ ನಮ್ಮ ಕ್ಷೇತ್ರದ ಜನರಿಗೂ ಗೊತ್ತದ ಅಥವಾ ನಮ್ಮ ತಾಲೂಕಿನ ಜನರಿಗೂ ಗೊತ್ತದ ನಾವು ಹೇಳುವಂಥ ಅವಶ್ಯತೆ ಬರೋದಿಲ್ಲ ಸರ್ ಬರುದಿಲ್ಲ ಲಾಂಗ್ ನಿಖಿಲ್ ಕತ್ತಿಯವರು ಒಂದು ಏನು ನನಗೆ ಅದೇನು ನಾನು ಗಮನಕ್ಕೆ ಬಂದಿಲ್ಲ ನಾನು ಗಮನಕ್ಕೆ ಇದ್ದಷ್ಟು ನಾನು ನಿಮ್ಗೆ ಹೇಳಿದೆ ನಾನು ಗಮನಕ್ಕೆ ಏನದು ಅದನ್ನ ಹೇಳಿದೆ ಲಾಂಗ್ ತಗೊಂಡಾಗ ನಾವು ಹೇಳಿದಿವಿ ಆ ರೀತಿ ಮಾಡಬೇಡಿ ಯಾಕಂದ್ರೆ ಒಬ್ಬರು ಮನೆಗೆ ಕಾಲ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಅವರು ನಿಖಿಲ್ ಗಟ್ಟಿ ನಮ್ಮ ಸೆಕ್ಯೂರಿಟಿ ಅವರು ಹೇಳಿದರು ಸೆಕ್ಯೂರಿಟಿ ಅವರು ಈ ರೀತಿ ಜನ ಅದ ಕೈಯಾಗಿ ತೊಗೊಂಡು ತಿರುಗಾಡ್ಬಾರ್ದು ಅಂತ ಮಾತ್ರ ನಮ್ ಸೆಕ್ಯೂರಿಟಿ ಅವ್ರು ಹೇಳಿದ್ದು ಅವನ ಗಮನಕ್ಕೆ ಬಂದದ